ಮಾತ್ರ ಮಾಡಿದ್ರೆ ಸಾಲದು, ಎಲ್ಲ ನಮ್ಮ ಮೇಲೆ ಹೊರೆ ಹೊರಿಸ್ತಿರಲ್ಲ ಹೆಂಗೆ? ಇದು ಯಾವ ನ್ಯಾಯ ಹೇಳಿ? ನೀವು ಮಾಡ್ಬೇಕು, ಮೀಡಿಯಾದವರು ಎತ್ಕೊಡ್ಬೇಕು. ಯಾಕೆ ಕೊಡ್ತಿಲ್ಲ ನೀವು? ನೀವೆಲ್ಲ ಬರೀ ನಮ್ಮ ಮೇಲೆ ಆಗ್ತೀರಾ? No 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 no, ಎಲ್ಲ ಕನ್ನಡಿಗರ ಮೇಲೂ ಇದಾಗುತ್ತೆ. ಜೊತೆಲಿ ಈ ಮೀಡಿಯಾ ಅನ್ನೋದು ಯಾಕೆ ನಾವು ಇಂಪಾರ್ಟೆನ್ಸ್? ಇವತ್ತು ಇಷ್ಟು ಜನ ನೀವು ಮೈಕ್ ಹಿಡಿದಿರ, ಯಾಕೆ ನಾವು ತಲೆ ಬಗ್ಗೆ ನಾವು ಮಾತಾಡ್ತೀವಿ ಹೇಳಿ? ಒಂದು ರೆಸ್ಪೆಕ್ಟ್, ಆ ರೆಸ್ಪೆಕ್ಟ್ ನೀವು ಉಳಿಸ್ಕೋಬೇಕಲ್ವ? ನೀವು ಫೈಟ್ ಮಾಡಬೇಕು. ಯಾಕೆ ಕೊಡ್ತಿಲ್ಲ ಅನ್ನೋದು. ಸುಮ್ಮನೆ ಅವಾಗ ಮಾತ್ರ ಬಂದು ಒಂದು ಏನೋ ಬಂದು ಮಾತಾಡ್ಬಿಟ್ಟು ಟಿವಿ ನೋಡ್ಬಿಟ್ಟು ಹೋಗೋದಲ್ಲ. You should fight, everybody should fight together. Kannada ಭಾಷೆ ಅನ್ನೋದು ಒಬ್ರದಲ್ಲ, ಎಲ್ರಿಗೂ ಸಂಬಂಧ ಅಲ್ವಾ? ನಿಮಗೂ ಸಂಬಂಧ ಇದೆ, ನಮಗೂ ಸಂಬಂಧ ಇದೆ, ಪ್ರತಿ ಒಬ್ರಿಗೂ ಸಂಬಂಧ ಇದೆ. ಯಾಕಂದ್ರೆ ಒಂದು ಒಳ್ಳೆ ಸಿನಿಮಾಗಳು ಬಂದು ಅವ್ರಿಗೆ ಥಿಯೇಟರ್ ಸಿಗದೆ ಇದ್ದಾಗ ನಿಜವಾಗ್ಲೂ ಹೊಟ್ಟೆ ಉರಿತವ. ಮೊನ್ನೆ ಪ್ರಭಾಕರ್ ಅವ್ರ ಮಗನ ಫಿಲ್ಮ್ ನಮ್ಮ ನಿಜವಾಗ್ಲೂ it is ನಮಗೆ ಪಾಪ ಅನಿಸ್ತು. ಎಷ್ಟು ಮಟ್ಟಿಗೆ ನ್ಯಾಯ ಹೇಳಿ? It's a very cool subject and with emotional. ಆಮೇಲೆ ಲವ್ ಸೀನ್ಸ್ಗಳು ಬಹಳ ಚೆನ್ನಾಗಿದೆ. ಫಸ್ಟ್ ಹಾಫ್ಲಿ ಬರೋ ಲವ್ ಸೀನ್ಸ್ಗಳು ನನಗೆ ತುಂಬಾ ರಿಯಲಿಸ್ಟಿಕ್ ಅನ್ಸ್ತು. ಬಹಳ ಏನಂತೀವಿ, ರಚಿತಾ ರಾಮ್ ಅವರ ಹಾಗೂ ಶ್ರೀನಗರ್ ಕಿಟ್ಟಿದು ಆ ಲವ್ ಸೀನ್ಸ್ ಇದೆಯಲ್ಲ, ಬಹಳ ಒಂದು ತುಂಬಾ ವರ್ಷಗಳ ನಂತರ ಒಂದು ವಿಶೇಷತೆ ಮೂಡಿಸುತ್ತೆ ಅಂತ ನಾನು ಅನ್ಸುತ್ತೆ. ಹಾಗೆ ಸ್ವಲ್ಪ ಈ ನಾಗಶೇಖರ್ ಸ್ವಲ್ಪ ಸ್ಟೈಲಿಶ್ ಮೇಕರ್ ಆಕ್ಚುಲಿ ಆಗಿ. ತುಂಬಾ ಏನಂತೀವಿ, ಈ ಲವ್ಲಿ ಮುಳುಗಿದಂತ ಆಳು. ಅಂದ್ರೆ ಲವ್ಲಿ ಬಂದ್ಬಿಟ್ಟು ಬಹಳ ಏನಂತ ಎಮೋಷನ್ಸ್ ನ ಡಿಗ್ ಮಾಡಿ ಅದರಲ್ಲಿ ಒಳ್ಳೇದು ತರ್ತಾರೆ, ಒಂದು ನೆಗೆಟಿವ್ ಪಾಯಿಂಟ್ಸ್ ತರ್ತಾರೆ, ಬೋತ್ ಮಿಕ್ಸ್ ಮಾಡಿ ತರ್ತಾರೆ. ಯಾಕಂದ್ರೆ ಲವ್ಲಿ ಬಂದ್ಬಿಟ್ಟು ಎರಡೂ ಇದೆ, ಏನಂದ್ರೆ ಪಾಸಿಟಿವ್ ಇದೆ, ನೆಗೆಟಿವ್ ಇದೆ. ಬಟ್ ಪಾಸಿಟಿವ್ ಅಂದ್ರೆ ಒಂದು ಪ್ರೀತಿಲಿ ಈ ಸ್ಯಾಕ್ರಿಫೈಸ್ ಅಂತ ಏನ್ ಹೇಳ್ತೀವಿ, ಒಂದು ತ್ಯಾಗ ಅಂತ ಹೇಳ್ತೀವಿ, ಆ ತ್ಯಾಗಕ್ಕೆ ಒಂದು ಎಲ್ಲೇ ಇರುತ್ತೆ. ಆ ಎಲ್ಲದಕ್ಕೂ ಮೀರಿದ್ದೇ ಈ ಲವ್ ಸ್ಟೋರಿ ಅಂತ ನಾ ಭಾವಿಸ್ತೀನಿ. ಸಂಜು ವೆಡ್ಸ್ ಗೀತಾ 2 ಬಹಳ ಅದ್ಭುತವಾದ ವಿಜುವಲ್ಸ್, ಮ್ಯೂಸಿಕ್ ಅಂತೂ ನಂಗೆ ಬಹಳ ಅಟ್ರಾಕ್ಟ್ ಆಯ್ತು. ಶ್ರೀಧರ್ ಅಂತ ನಾನು ಕೇಳಿದೆ, ಶ್ರೀಧರ್ ಅಂತ ಬಹಳ ಚೆನ್ನಾಗಿ ಮಾಡಿದ್ದಾರೆ. ನಾನು ಆಮೇಲೆ ಕೇಳಿದೆ, ಬೆಳ್ಳಿ ಪಿಕ್ಚರ್ ಮಾಡಿದ್ರು ಅವರ? ಹೌದು, ನಂಗೆ ಬಹಳ ಶ್ರೀಧರ್ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. I just want to congratulate you. ನಿಜವಾಗ್ಲೂ ಇನ್ನೊಂದು ಫಿಲ್ಮ್ ಮಾಡ್ಬೇಕು ನಾವು ಜೊತೆಲಿ. I think you have done very good job. ಆಮೇಲೆ ಮ್ಯೂಸಿಕ್, ರೀ ರೆಕಾರ್ಡಿಂಗು, ಸತ್ಯ ಹೆಗಡೆ ಕ್ಯಾಮ್ರಾ ವರ್ಕ್ ಅಂಡ್ ನಮ್ಮ ಶ್ರೀನಗರ್ ಕಿಟ್ಟಿ ಅವ್ರ ಪರ್ಫಾರ್ಮೆನ್ಸ್ ಇರ್ಬೋದು, ಬಹಳ ಅದ್ಭುತವಾಗಿ, ಬಹಳ ಎಲ್ಲೂ ಓವರ್ ಇಲ್ಲ. ಅಂದ್ರೆ he's lived in the character. ಅಂದ್ರೆ ಆ ಪಾತ್ರಕ್ಕೆ ಏನ್ ಬೇಕೋ ಆ ಪಾತ್ರನ ಅಷ್ಟು ಚೆನ್ನಾಗಿ ಅನುಭವಿಸಿ ಮಾಡಿದ್ದಾರೆ. ಎಲ್ಲೂ ಏನು ನಾನು ಆಕ್ಟ್ ಮಾಡಬೇಕು, ಅಭಿನಯ ಮಾಡಿ ತೋರಿಸ್ಬೇಕು, ನಾನು ಆಕ್ಟ್ ಮಾಡಿ ಬಲ್ಲೆ ಅನ್ನೋದಿಲ್ಲ. ಅದು ಬಹಳ ಕೂಲಾಗಿ ಆ ಕ್ಯಾರೆಕ್ಟರ್ ಇಂಟೆಲಿಜೆಂಟ್ ಆಗಿ, I think Nagashekar ಬಹಳ ಇಂಟೆಲಿಜೆಂಟ್ ಆಗಿ ತೋರಿಸಿದ್ದಾರೆ ಅವ್ರನ್ನ. ರಚಿತಾರಾಮ್ ಅವರು ಅಷ್ಟೇ ಅಷ್ಟೇ ಅದ್ಭುತವಾಗಿ ಮಾಡಿದ್ದಾರೆ. ಅಂಡ್ ನನಗೆ ಆತನ ಕ್ಯಾರೆಕ್ಟರ್ ಇಷ್ಟು ತುಂಬಾ ಇಷ್ಟ ಆಯ್ತು. ಯಾರು ನಮ್ಮ ಕಾಮಿಡಿ ಮಾಡ್ತಾರೆ ನಾನಿ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅಂಡ್ ಓವರ್ ಆಲ್ ಫಿಲ್ಮ್ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಅಂಡ್ ಎಲ್ಲೂ ಬೋರ್ ಹೊಡಿಯಲ್ಲ, ಸಾಂಗ್ಸ್ಗಳು ತುಂಬಾ ಚೆನ್ನಾಗಿದೆ. ಅಂಡ್ ಬಹಳ ಒಳ್ಳೆ ಒಳ್ಳೆ ಕಥೆ ಹೇಳೋ ರೀತಿ ಇದೆಯಲ್ಲ, ಬಹಳ ಅದ್ಭುತವಾಗಿ ಮಾಡಿದ್ದಾರೆ. ತುಂಬಾ ನಾಗಶೇಖರ್ ಡೈರೆಕ್ಷನ್ ವೈಸ್ಲಿ ತುಂಬಾ ಸ್ಟೈಲಿಶ್ ಮಾಡಿದ್ದಾರೆ. ಏನ್ ಹೇಳಿದಾರೆ ಅದನ್ನ ಮಾಡಿದ್ದಾರೆ.
ಗೀತಕ್ ಅವ್ರ ಜೊತೆ ಕೂಡ ಸಿನಿಮಾ ಕೂಡ ತುಂಬಾ ಎಂಜಾಯ್ ಮಾಡ್ತಾರೆ.
ಅವ್ರ ಹೆಸರೇ ಗೀತಾ.
ಅಕ್ಕ.
ಆಲ್ಮೋಸ್ಟ್ ನೀವು ನೋಡಿ, ಇಂಡಿಯನ್ ಸ್ಕ್ರೀನ್ಲಿ ನೀವು ಎಲ್ಲಿ ಯಾವ ಭಾಷೆಲಿ ತಗೊಳ್ಳಿ, ಈ ಗೀತಾನ ವರ್ಡೇ ಬರುತ್ತೆ. ಹೀರೋಯಿನ್ಗಳ ಹೆಸರನ್ನ ಯೂಶುವಲ್ ಗೀತಾ ಅಂತಾನೆ ಇಡ್ತಾರೆ. ಅದು ನಾನು ಸೀತಾ ಅವ್ರ ಗೀತಾ ಅಂತ ಒಂದು ಪಿಕ್ಚರ್ ಬಂದಿತ್ತು, I think Hema Malini ಅವ್ರು ಮಾಡಿರೋದು, ನೋಡಿರ್ಬೇಕು. ಸೊ ಈ ಗೀತಾನ ವರ್ಡ್ ಲಕ್ಕಿ ವರ್ಡ್ ಅಂತ I think. ಇವ್ರು ನಮ್ಮ ಶಂಕರ್ ನಾಗ್ ಅವರು ಗೀತಾ ಅಂತ ಪಿಕ್ಚರ್ ಹೆಸರೇ ಗೀತಾ ಅಂತ ಇಟ್ಟಿದ್ದಾರೆ. I think ಅವರು ನೋಡ್ಬೇಕಂತ ಆಸೆ ಪಟ್ರು. ಸೊ ಜೊತೆ
ನೋಡಿದ್ದೆ ಈಗ.
ನಾ ಕೇಳ್ಕೊಂಡೆ ಅವ್ರನ್ನ, ಮಕ್ಳು ಬರ್ಬೋದಾ ಅಂತ. ಅಯ್ಯೋ ಬರ್ಲಿ ಅಣ್ಣ ಅಂತ. ಯಾಕಂದ್ರೆ ಅವ್ರ ಪಾಪ ಅವ್ರು ಔಟಿಂಗ್ ಕರ್ಕೊಂಡು, ಲಾಸ್ಟ್ ಇಯರ್ ನಾನು ಆಗಿಲ್ಲ, ನಾನು ಕರ್ಕೊಂಡು ಹೋಗಕ್ಕೆ ಎಲ್ಲೂ. ನಮ್ ಸಿನಿಮಾನೇ ತೋರ್ಸಕ್ ಆಗ್ಲಿಲ್ಲ ಭಾರತ ನನಗೆ. ಯಾಕಂದ್ರೆ ನನ್ಗೆ ಹುಷಾರಿರ್ಲಿಲ್ಲ, US ಹೋಗ್ಬೇಕಾಯ್ತು. ನಾನ್ ರಿಲೀಸ್ ಪ್ರಮೋಷನ್ಲಿ ಅದ್ರಲ್ಲಿ ಬ್ಯುಸಿ ಆಗಿದ್ದೆ. ಅದಾದ್ಮೇಲೆ US ಹೋಗ್ಬೇಕಾಯ್ತು. ಸೊ ಅದ್ರಿಂದ ತೋರ್ಸಕ್ಕಾಗಿಲ್ಲ. ಈ ವರ್ಷ ನೋಡಿ ಅವ್ರ ಭಾಗ್ಯ, ಸಂಜು ವೆಡ್ಸ್ ಗೀತಾನೆ ಫಸ್ಟ್ ಸಿನಿಮಾ ನೋಡ್ಬೇಕಾಯ್ತು, ಅದು ನಮ್ ಜೊತೆ ನೋಡ್ಬೇಕಂತ. ಅದು ಬಹಳ ಖುಷಿಯಾದ ವಿಷಯ. ಅವ್ರಿಗೆ ಒಂದು ಔಟಿಂಗ್ ಆಗುತ್ತೆ. ಔಟಿಂಗ್ ಬಂದಾಗ ಏನಾಗುತ್ತೆ, ಅದೆಲ್ಲ ಒಂದು ಹೊಸತನ ನೋಡಿ. ಅವ್ರ ಮಕ್ಳು ಹೊರಗಡೆ ಕೂತ್ಕೊಂಡು ಬಹಳ ಕಿರ್ಚ್ತಾ ಇದ್ರು. ಅವ್ರಿಗೆ ಬೇರೆ ಲೋಕ ಅದು. ಆ ಮಕ್ಳು ಎಲ್ಲೋ ಇಂದ ಬರ್ತಾರೆ, ಅವರು ಇಲ್ಲಿ ಮಲ್ಟಿಪ್ಲೆಕ್ಸ್ ಕುಂತ್ಕೊಂಡು ಆ ಪಾಪ್ಕಾರ್ನ್, ಒಂದ್ ಜ್ಯೂಸ್ ಗೀಸ್ ಹಿಡ್ಕೊಂಡು ಆ ಸ್ಕ್ರೀನ್ ವಿಜುವಲ್ಸ್ ನೋಡಿದಾಗ, ಆ ಸೌಂಡ್ ನೋಡಿದಾಗ ಅವ್ರದ್ದೇ ಆದ ಒಂದು ಭಾವನೆಗಳಿರುತ್ತೆ. ಆ ಸ್ಕ್ರೀನ್ ಸೌಂಡ್ ಕೇಳಕ್ಕೆ ಮಜಾ ಇರುತ್ತೆ. ತುಂಬಾ ತುಂಬ ಮಾಡಿದ್ರೆ ಜೋಕ್ಸ್ ನಿಜವಾಗ್ಲೂ ನನಗೆ ಪಿಕ್ಚರ್ ಬಹಳ ಚೆನ್ನಾಗಿ ಕ್ಯಾರಿ ಮಾಡಿದ್ದಾರೆ ಪಿಕ್ಚರ್. ಅಂಡ್ ನಾಗಶೇಖರ್ ಡೈರೆಕ್ಷನ್ ತುಂಬಾ ಇಷ್ಟ. I think has done a very memorable job. ಒಂದು ಪೆಂಡಿಂಗ್ ಇದೆ, ನನ್ನ ಜೊತೆ ಮಾಡೋ ಪೆಂಡಿಂಗ್ ಇದೆ ಅದು. ಅದು ಅವಾಗಿಂದ ಹೇಳ್ತಾನೆ ಇದ್ದಾರೆ, ಬಟ್ ರೀಲ್ ಬಿಡ್ತಾನೆ ಇದ್ದಾರೆ, ಮಾಡ್ತಿಲ್ಲ ಅಷ್ಟೇ.
ಇವಾಗ ಡಿಜಿಟಲ್ ಮಾಡಿದ್ರೆ ಶಿವಣ್ಣ, ರೀಲ್ಸ್
ಈಗ ಅಕ್ಕನ ಬ್ಲೆಸ್ಸಿಂಗ್ಸ್ ಇದೆ, ಸೊ ಹಂಗಾಗಿ.
ಇಲ್ಲ, ಹೇಳ್ತಾ ಇದೆ. ಅದೊಂದು ಕತೆ ಹೇಳಿದ್ರು, ಒಂದು ಒಳ್ಳೆ ಕತೆ ಹೇಳಿದ್ರು. ಅದು ಒಂದು ಪೀರಿಯಾಡಿಕ್ ಫಿಲ್ಮ್ ಹೇಳಿದ್ರು, ತುಂಬಾ ಚೆನ್ನಾಗಿದೆ ಐಡಿಯಾ ಅದು. ನನಗಿನ್ನೂ ಮನ್ಸಲ್ಲಿ ಇದೆ ಅದು. ಅದು ಒಂದು ಕಾಟನ್ ಬಗ್ಗೆ ಒಂದು ಸಬ್ಜೆಕ್ಟ್ ಹೇಳಿದ್ರು, ಅದು ಬಹಳ ಚೆನ್ನಾಗಿದೆ. ನಾ ಹೇಳ್ತಾ ಇದ್ದೀನಿ ಮಾಡಿ ಅಂತ ತುಂಬಾ. ಅದು I think has done very well and good. After long time I'm seeing Nagashekar back in action.
ರೈತರ ಬಗ್ಗೆ.
ಇಲ್ಲ, ಬಹಳ ಚೆನ್ನಾಗಿ ಅದ್ರ ಎತ್ಕೊಂಡಿಲ್ಲ. ಸಿದ್ಧಗಟ್ಟ ಸಿಲ್ಕ್ಸ್ ಅನ್ನೋದೇನೆ ಬಹಳ ಅದ್ಭುತವಾದ ಒಂದು ಕಾನ್ಸೆಪ್ಟ್. ಅಂಡ್ ರೈತರದ್ದು, ಆಮೇಲೆ ಓವರ್ ಆಲ್ ಆ ಪಿಕ್ಚರ್ ಮೇಕಿಂಗೇ ತುಂಬಾ ಚೆನ್ನಾಗಿದೆ, ಹೇಳೋ ರೀತಿ ಇರ್ಬೋದು. ಅಂಡ್ ಸುಮ್ನೆ ನಾವೇನ್ ಹೇಳ್ತೀವಿ, ಕ್ಯಾಮ್ರಾಮನ್ ಇದಾಗ ಇವ್ರನ್ನ ಹಾಕ್ಬಿಟ್ಟಿದೀವಿ, ಅವ್ರನ್ನ ಹಾಕ್ಬಿಟ್ಟಿದೀವಿ, ಹಿಂಗ್ ತೋರ್ಸ್ಬಿಟ್ಟಿದ್ವಿ ಅನ್ನೋದೆಲ್ಲ. ತೋರ್ಸೋದಕ್ಕೆ ಒಂದು ಪರ್ಪಸ್ ಬೇಕು. ಯಾತಿಗೆ ತೋರಿಸ್ತೀವಿ ನಾವು, ವಿಜುವಲಿ ಯಾಕೆ ನಾವು ತೋರಿಸ್ತೀವಿ ಅಂತ, ಜನಗಳನ್ನ ಹೆಂಗ ನಾವು ಅಟ್ರಾಕ್ಟ್ ಮಾಡ್ಬೋದು ಅನ್ನೋದಕ್ಕೆ ಒಂದು ಇದಿರುತ್ತೆ. ಅಮಿತಾಬ್ ಬಚ್ಚನ್ ಒಂದು ಪಿಕ್ಚರ್ ಬಂದಿತ್ತು. ಅಮಿತಾಬ್ ಬಚ್ಚನ್, ರೇಖಾ ಅವರು, ಅವ್ರಿಗೆ ಜಯ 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 ಬಾದ್ರಿ ಅವ್ರು ಮಾಡಿದ್ರು. ಸಿಲ್ಸಿಲಾ ಅಂತ ಒಂದು ಪಿಕ್ಚರ್ ಮಾಡಿದ್ರು. ಅದು ನೋಡಿ ವಿಜುವಲ್ಸ್ ಹೆಂಗಿರುತ್ತೆ ಅಂತಂದ್ರೆ, ಒಂದು ಲವ್ ಸ್ಟೋರಿ ಅದನ್ನ. ಅದು ಏನಾಗುತ್ತೆ, some films will attract. Kabhi Kabhi ಆ ಥರ ಸಂಜು ವೆಡ್ಸ್ ಗೀತಾ ನಿಜವಾಗ್ಲೂ.